ಹರೇ ಶ್ರೀನಿವಾಸ. ಪೇಜಾವರ ಯತಿಗಳು ಅವರದ್ದು ಷಷ್ಠಿ ಅಬ್ದಿ ಪೂರ್ತಿ ಸಮಾರಂಭ ಇವತ್ತು ರಾಜಾಂಗಣದಲ್ಲಿ ಕೃಷ್ಣ ಮಠದಲ್ಲಿ ಹೋಮಗಳೊಂದಿಗೆ ನಡೆಯಿತು. ಗೋಶಾಲೆ ಎದುರು ಸಹಸ್ರ ನಾರಿಕೇಳ ಗಣಯಾಗ ಅಂದರೆ ನೂ ಸಾವಿರದ ಎಂಟು ತೆಂಗಿನಕಾಯಿಗಳ ಗಣಹೋಮ ನಡೆಯಿತು. ಅಲ್ಲಿ ಯಜ್ಞಶಾಲೆಯನ್ನು ನೋಡ್ಬೋದು. ಆನಂತರ ರಾಜಾಂಗಣದಲ್ಲಿ ಇಲ್ಲಿ ಕಾಣ್ಬೋದು ನೀವು ಕೃಷ್ಣ ಜಪ ಮಂತ್ರ ಜಪ ಯಜ್ಞ ಅಂತ ನಡೆಯುತ್ತಾರೆ, ನೋಡ್ಬೋದು. ರಾಮ ಮಂದಿರದ ಚಿತ್ರನ ಚೆನ್ನಾಗಿ ಹಾಕಿದ್ರು, ನೀವು ನೋಡ್ಕೊಂಡು ಬನ್ನಿ, ತುಂಬಾ ಅದ್ಭುತವಾಗಿ ಕಾಣ್ತಾ ಇತ್ತು. ರಾಮನ ಮುಖ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಎಲ್ಲ ಆ್ಯಂಗಲಲ್ಲಿ ಫೋಟೋ ಹಾಕಿದೆ, ನೋಡ್ಕೊಂಡು ಬನ್ನಿ. ಆ ನಂತರ ತುಂಬ ಜನ ಅಲ್ಲಿ ಅನ್ನ ಸಂತರ್ಪಣೆಯಲ್ಲಿ ಊಟ ಮಾಡಿಕೊಂಡೆಲ್ಲ ಬಂದರು, ತುಂಬಾ ಜನ ಇತ್ತು. ಮಧ್ಯಾಹ್ನ ನಂತರ ಆ್ಯಕ್ಚುಲಿ ಮೆರವಣಿಗೆ ಎಲ್ಲ ಇತ್ತು, ಅದರ ಕ್ಲಿಪ್ಪಿಂಗ್ಸನ್ನೆಲ್ಲ ಹಾಕ್ಕೊಂಡು ಬರ್ತೀನಿ ನೋಡಿ. ಎಲ್ಲ ಯತಿಗಳು ಬಂದಿದ್ದರು, ನೀವು ಕಾಣ್ಬೋದಲ್ಲಿ. ಅದಮಾರು ಕಿರಿಯ ಯತಿಗಳನ್ನು ಇಲ್ಲಿ ಕಾಣ್ಬೋದು, ಶಿರೂರು ಶ್ರೀಗಳನ್ನು ಎಲ್ಲರನ್ನೂ ನೀವು ಕಾಣ್ಬೋದು. ಆನಂತರ ಮೆಣೆ ಮೆರವಣಿಗೆ ಎಲ್ಲ ನೀವು ಕಾಣ್ತಾ ನೋಡ್ತಾ ಬನ್ನಿ, ನಾನು ಆಮೇಲೆ ನಿಮ್ಮ ಕೈಲಿ ಮಾತಾಡ್ತೀನಿ.
ನೋಡಿ, ಇದು ಗಣಹೋಮ ನಡೆದಂಥ ಜಾಗ. ನಾನು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸನ್ನು ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಲೆಂತಿ ಆಗುತ್ತೆ ವೀಡಿಯೋ ಅಂತ ಅಂದ್ಬಿಟ್ಟು ತುಂಬಾ ಕಟ್ ಮಾಡಿ ಎಡಿಟ್ ಮಾಡಿ ತೆಗೆದಿದ್ದೀನಿ, ನೋಡ್ಕೊಂಡು ಬನ್ನಿ. ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ.
ಆನೆ ಪೂರ್ಣಾವತಿ ಪೂರ
ಇದನ್ನೆಲ್ಲ ನೋಡೋದು ನಮ್ಮ ಕಣ್ಣುಗಳ ಭಾಗ್ಯ ಅಂತ ಅಂದ್ಕೊಳ್ತೀವಿ ನಾವೆಲ್ಲ. ನೀವೇ ನಿಮ್ಗೆ ಏನು ಅನಿಸುತ್ತೆ ಈ ವಿಷಯನ ಹೇಳಿ. ನೋಡಿ, ಗಣಹೋಮದ ಚಿತ್ರ ಎಲ್ಲ ಒಂದು ಸೈಡಿಂದ ತಗೊಂಡು ಬಂದಿದ್ದೀನಿ. ತುಂಬ ಹೊಗೆ ಇತ್ತು, ಆದ ಕಾರಣ ಪೂರ್ಣಾಹುತಿ ಆದಾಗ ನನಗೆ ತೆಗಿಲಿಕ್ಕೆ ಆಗಲಿಲ್ಲ. ಅಲ್ಲಿ ಹುತ ಆಗ್ತಾಯಿತ್ತು, ನೀವು ಕಾಣ್ಬೋದು. ನೀವು ಅಲ್ಲಿ ಮೇಲಿಂದ ತುಪ್ಪ ಬೀಳುವಂಥ ವ್ಯವಸ್ಥೆ ಎಲ್ಲನೂ ಮಾಡಿದರು, ನೀವು ಕಾಣ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅದಿನ್ನೆಲ್ಲ ಸಂಜೆ ತನಕ ಸುಟ್ಟು ಭಸ್ಮ ಆಗಿ ಬಿಡುತ್ತೆ.
ಆ ಅಂಚಿತ್ ಸೋಜುಂಡು ಹೋಮ ಪಂಡ ಪುಗೇನತ್ತ ಪಾತಂದ ಪೋಲೆ ಪೋಲೆ ತೊಂದರೆ.
ಇದಕ್ಕೋಸ್ಕರ ಪ್ರತ್ಯೇಕವಾಗಿ ಯಜ್ಞಶಾಲೆಯನ್ನು ಮಾಡಿರ್ತಾರೆ. ಆನಂತರ ಅಲ್ಲಿದು ಅನ್ನನ ವೈ ಅನ್ನದ ವೈಭವ ನೋಡ್ಬೋದು. ಎಷ್ಟು ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ನೀವು ಅನ್ನ, ಸಾರು, ಸಾಂಬಾರು ಮಾಡ್ತಾರೆ ಅಂತಲೂ ನೀವು ಕಾಣ್ಬೋದು. ತುಂಬ ಜನ ಬಡ್ಸೋಕ್ಕೆ ಎಲ್ಲ ಸೇರ್ತಾರೆ ಅಲ್ಲಿ. ನಮ್ಮಂಥವ್ರು ಹೋದರೂ ನಾವಲ್ಲಿ ಬಡ್ಸೋಕ್ಕೆ ಸೇರ್ಬೋದು. ನೋಡಿ, ಪಕ್ಕದಲ್ಲಿ ಯಜ್ಞಶಾಲೆನೂ ಕಾಣ್ಬೋದು, ಗೋಶಾಲೆನೂ ಕಾಣ್ಬೋದು ನೀವು ಅಲ್ಲಿ. ನೋಡಿ, ಆನಂತರ ರಾಜಾಂಗಣದಲ್ಲಿ ಎಷ್ಟು ಜನ ಬಂದು ಯಾತ್ರಿಕರು ಊಟ ಮಾಡ್ತಾ ಇದ್ದಿದ್ದು ನೀವು ಕಾಣ್ಬೋದು. ಇದು ಹನ್ನೆರಡೂವರೆ ಒಂದು ಗಂಟೆ ಅಷ್ಟು ಟೈಮು, ಎರಡು ಗಂಟೆ ಮೂರು ಗಂಟೆ ತನಕನೂ ಊಟ ಅಲ್ಲಿ ನಡೆದಿದೆ ಅಂತೆ. ನಾನು ಆಮೇಲೆ ಈ ಕಡೆ ಮನೆಗೆ ಬಂದುಬಿಟ್ಟೆ.
ಯಾವ ಊರು?
ನೋಡಿ, ಎಲ್ಲರೂ ಗೋವಿಂದ ಗೋವಿಂದ ಹೇಳ್ತಿದ್ದಾರೆ ನೋಡಿ.
ಯಾವ ಊರು? ಕೊಪ್ಪಳ.
ಮಕ್ಕಳೆಲ್ಲ ಸ್ಕೂಲಿಂದ ಬಂದ, ಪ್ರವಾಸಕ್ಕೆ ಅಂತ ಬಂದ ಮಕ್ಕಳೆಲ್ಲ ಊಟ ಮಾಡ್ತಾಯಿದ್ರು, ನೀವು ಕಾಣ್ಬೋದು.
ಸ್ಕೂಲ್ ಪ್ರವಾಸನ? ಏನ್ ವಿಶೇಷ ಗೊತ್ತಾಯ್ತಾ ಇವತ್ತು? ವಿಶ್ವೇಶ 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 ತೀರ್ಥ ಶಿಷ್ಯ ಇದ್ರಲ್ಲ, ವಿಶ್ವ ಪ್ರಸನ್ನ ತೀರ್ಥರು, ಅವ್ರದ್ದು ಅರವತ್ತನೇ ವರ್ಷ ಕಂಪ್ಲೀಟ್ ಆಗ್ಲಿಕ್ಕೆ ಇವತ್ತು.
ಎಲ್ಲನೂ ನೋಡ್ಕೊಂಡು ಬನ್ನಿ.
ಊಟ ಮಾಡ್ಕೊಂಡ್ರೆ ಒಳ್ಳೇದಾಗ್ಲಿ ಅಂತ ಹೇಳಿ, ರಾಮ ಮಂದಿರ ಆಗ್ಲಿ ಹೇಳಿ. ಊಟ ಆದ ನಂತರ ಗೋವಿಂದಾನಿ ಗೋವಿಂದ ಗೋವಿಂದ ಹೇಳಿ, ಗೋವಿಂದಾನಿ ಗೋವಿಂದ ಗೋವಿಂದ ಗೋವಿಂದ.
ಆಯ್ತಾ, ಊಟ ಆಯ್ತಾ? ಒಂಚೂರು.
ಎಷ್ಟು ಕ್ಯೂ ಇತ್ತು ಅಂತ ನೋಡಿದ್ರ, ಫುಲ್ಲು ರಾಜಾಂಗಣ ಫುಲ್ಲು ಜನ ಇತ್ತು. ನೆಕ್ಸ್ಟ್ ಮಂತ್ ಪರ್ಯಾಯಕ್ಕೂ ಇದೇ ಥರ ಜನ ಬರ್ತಾರೆ. ಈಗ ನೋಡಿ, ಎರಡು ರೆಸಿಪಿನ ತಗೊಂಬಂದಿದ್ದೀನಿ, ಬಾಳೆ ದಿಂಡಿನ ದೋಸೆ ಮತ್ತು ಇದು ಸಾಂಬಾರು ಯಾವ ಥರ ಮಾಡೋದು ಅಂತ. ಫಸ್ಟು ಹೆಸರು ಕಾಳನ್ನು ನೆನೆಸಿಟ್ಟಿದೆ ಹಿಂದಿನ ಅವತ್ತು ರಾತ್ರಿ, ಅದನ್ನ ಬೇಯಕ್ಕೆ ಇಟ್ಬಿಡೋಣ. ಅದು ಬೆಂದಿದ್ದಕ್ಕೆ ನಾವು ದಿಂಡನ್ನು ನಾನು ಕಟ್ ಮಾಡ್ಕೊಂಡು ನೀರಲ್ಲಿ ಹಾಕಿಟ್ಟಿದ್ದೆ ನಿನ್ನೆ ರಾತ್ರಿಯೇ. ನೋಡಿ, ಕಾಣ್ಬೋದು ನೀವಿಲ್ಲಿ. ಅದನ್ನ ಕಟ್ ಮಾಡಿ ಆ ಹೆಸರು ಕಾಳು ಬೆಂದಿದ್ದಕ್ಕೆ ಹಾಕೋಣ. ಬೇಯ್ತಾ ಇರೋದಕ್ಕೆ ಸ್ವಲ್ಪ ಕುದಿ ಬಂದ ತಕ್ಷಣ ಇದನ್ನ ಹಾಕಿಬಿಡ್ಬೋದು, ಒಟ್ಟೊಟ್ಟಿಗೆ ಬೇಯ್ತವೆ. ಹೆಸರು ಕಾಳಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಬೇಯಿಸಿಟ್ ಬೇಯಕ್ಕಿಟ್ಬಿಡಿ. ಆನಂತರ ಒಂದು ಸ್ವಲ್ಪ ಅರ್ಧ ಬೆಂದ ತಕ್ಷಣ ಇದು ದಂಡ ಬಾಳೆ ದಿಂಡು ಕೂಡ ಹಾಕಿಬಿಡಿ, ಕರೆಕ್ಟಾಗಿ ಬೇಯುತ್ತೆ ಆವಾಗ. ಆನಂತರ ಅದಕ್ಕೆ ಮಸಾಲೆ ಹಾಕೋಣ. ನೋಡ್ಬೋದು, ಆ ಕುದಿಯುವಾಗ ಮೇಲಿಂದ ಕೆನೆ ಥರ ಬರುತ್ತಲ್ಲ, ಅದನ್ನ ತೆಕ್ಕೊಳ್ಳಿ. ಅದು ಹೆಲ್ತಿಗೆ ಅಷ್ಟು ಒಳ್ಳೆಯದಲ್ಲ, ಅದನ್ನ ತೆಕ್ಕೊಂಡು ಬಿಡಿ. ಯಾವತ್ತು ಡೈರೆಕ್ಟಾಗಿ ಬೇಯಕ್ಕಿಟ್ಟಾಗ ಈ ಥರ ಎಲ್ಲ ನಮಗೆ ಅದರ ಪ್ರಾಯ ಪ್ರಯೋಜನ ಸಿಗುತ್ತೆ. ಹಾಗೆ ಅಂತ ಬೇಗನೆ ಬೇಯುತ್ತೆ. ಅದಕ್ಕೆ ಮಸಾಲೆಗೆ ನೋಡ್ಬೋದು, ನನ್ನ ಹತ್ರ ಒಣಗಿದ ತೆಂಗಿನಕಾಯಿ ಇತ್ತು, ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿ ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಮಸಾಲೆ ಜೊತೆ ರುಬ್ಕೊಂಡೆ. ಕೊತ್ತಂಬರಿ, ಮೆಣಸು, ಇಂಗು, ನೆಕ್ಸ್ಟು ಒಂದು ಸ್ವಲ್ಪ ಇದು ಕಾಡು ಕೊತ್ತಂಬರಿ ಸೊಪ್ಪಿತ್ತಲ್ಲ ಅದನ್ನ ಎಲ್ಲ ಒಟ್ಟಿಗೆ ಹಾಕಿ ರುಬ್ಕೊಂಡ್ರೆ ಆಗೋಯ್ತು. ಇದು ಹಸಿ ಮಸಾಲೆ ಅಂತ ಹೇಳ್ತೀವಿ ಇದಕ್ಕೆ. ಬಾಳೆ ದಿಂಡಿಗೆ ಯಾವತ್ತು ಹಸಿ ಮಸಾಲೆ ತುಂಬ ಚೆಂದ ಆಗುತ್ತೆ. ಆನಂತರ ಹುಣಸೆ ಹಣ್ಣು ಎಲ್ಲ ಹಾಕ್ಕೊಂಡು ಅದಕ್ಕೆ ರುಬ್ಕೊಂಡೆ. ಆನಂತರ ರುಬ್ಕೊಂಡಿದ್ದಕ್ಕೆ ನಾನು ಉಪ್ಪು ಮತ್ತು ಬೆಲ್ಲ ಅದಕ್ಕೆ ಹಾಕ್ಕೊಂಡು ಸಾಂಬಾರು ಬೇಯ್ತಾ ಇರಬೇಕಿದ್ರೆ ಅದಕ್ಕೆ ಹಾಕ್ಕೊಂಡ್ಬಿಟ್ರೆ ಆಗೋಗ್ಬಿಡತ್ತೆ. ನನಗೆ ಸ್ವಲ್ಪ ಗಡಿಬಿಡಿ ಆಗುತ್ತೆ ಬೆಳಗ್ಗೆ ಎದ್ದು, ನಿಮಗೆ ತುಂಬ ಸಲ ಹೇಳಿದ್ದೀನಿ ನೋಡಿ. ಬೆಲ್ಲ ಮತ್ತು ಅದಕ್ಕೆ ಹಾಕ್ಕೊಂಡ್ಬಿಟ್ರೆ ಆಮೇಲೆ ಸಾಂಬಾರಿಗೆಲ್ಲ ಒಟ್ಟಿಗೆ ಹಾಕಿ ಅದನ್ನ ಕುದಿಸ್ಕೊಂಡ್ರೆ ಸರಿ. ನೋಡಿ, ಬೆಂದ ತಕ್ಷಣ ಅದಕ್ಕೆ ಹಾಕ್ಕೊಂಡ್ಬಿಡಿ. ನಾನು ತುಂಬ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸಿದ್ದೀನಿ ಇದನ್ನೆಲ್ಲ. ಹಾಕಿ ಒಂದು ರೌಂಡ್ ಕುದಿ ಬಂದರೆ ಆಗೋಗ್ಬಿಡ್ತು. ಬೆಲ್ಲ, ಉಪ್ಪು, ಹುಳಿ, ಖಾರ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೋಡಿ. ಸ್ವಲ್ಪ ಇದಕ್ಕೆ ಜಾಸ್ತಿ ಬೆಲ್ಲ ಖಾರ ಎಲ್ಲ ಹಿಡಿಯುತ್ತೆ. ಆನಂತರ ಉಪ್ಪು ಬೇಗ ಎದುರಾಗುತ್ತೆ, ಉಪ್ಪು ನೋಡ್ಕೊಂಡು ಹಾಕಿ. ಆನಂತರ ದೋಸೆ ಮಾಡೋಣ. ಮುಂಚಿನ ಅವತ್ತು ರಾತ್ರಿ ನೋಡಿ ಅಕ್ಕಿ ಮತ್ತು ಮೆಂತೆ ಕಾಳನ್ನು ನೆನೆಸಿಟ್ಟಿದ್ದೆ ನಾನು. ಒಂದು ವಾಟಿ ಅಕ್ಕಿಗೆ ಒಂದು ಚಮಚ ಮೆಂತೆ ಕಾಳು ಹಾಕಿ ನೆನೆಸಿಟ್ಟು ನೋಡಿ ಅದನ್ನ ದಿಂಡಿನ ಜೊತೆ ನುಣ್ಣಗೆ ರುಬ್ಕೋಬೇಕು. ನಾನು ಇವತ್ತು ಇಂಗ್ಲೀಷ್ ಸಬ್ಟೈಟ್ಲ್ ಕೊಡ್ತಾ ಇಲ್ಲ, ಹಾಗೆಯೇ ಹೇಳ್ತಾ ಇದ್ದೀನಿ. ಸ್ವಲ್ಪ ಗಡಿಬಿಡಿದೆ, ಯಾಕಂದರೆ ನಾಳೆ ನಮ್ಮೂರಲ್ಲಿ ಷಷ್ಠಿ ಜಾತ್ರೆ, ಸುಬ್ರಹ್ಮಣ್ಯ ಷಷ್ಠಿ ತಾನೆ. ಇವತ್ತು ಕೂಡ ಮಧ್ಯಾಹ್ನ ಊಟಕ್ಕೆ ಹೋಗಬೇಕು. ಇವತ್ತು ಚಪ್ಪೆ ಪಂಚಮಿ ಅಂತ ಹೇಳ್ತೇವೆ. ಅಂದರೆ ಉಪ್ಪು ಹುಳಿ ಹಾರ ಖಾರ ಹಾಕದೆ ತಿನ್ನುವಂಥ ಇವತ್ತು ಕ್ರಮ. ನಾನು ಇನ್ನೊಂದು ನಾಳಿನ ವೀಡಿಯೋದಲ್ಲಿ ಮೋಸ್ಟ್ಲಿ ಇದರ ಬಗ್ಗೆ ಡೀಟೇಲಾಗಿ ಹೇಳ್ತೇನೆ ನಿಮಗೆ. ವರ್ಷನೂ ನಾವು ಮಾಡ್ತೀವಿ ಇದನ್ನ. ನೋಡಿ, ದೋಸೆ ರುಬ್ಕೊಂಡ ತಕ್ಷಣ ಅದಕ್ಕೆ ಬೇಕಾದಷ್ಟು ನೀರು ಹಾಕಿ ಅದನ್ನ ದೋಸೆ ಉಯ್ಯೋಕ್ಕೆ ಸ್ಟಾರ್ಟ್ ಮಾಡಿ. ಉಪ್ಪು, ಹುಳಿ, ಖಾರ ಯಾವುದು, ಕಾಯಿಮೆಣಸು, ಹುಣಸೆ ಹಣ್ಣು, ಉಪ್ಪು, ಇದನ್ನ ಮೂರನ್ನು ಬಿಟ್ಟು ಏನು ಬೇಕಾದ್ರೂ ತಿನ್ಬೋದು ನೀವು. ಬಿ ಪಿ, ಡಯಾಬಿಟಿಸ್, ಶುಗರಿಗೆಲ್ಲ ತುಂಬಾ ಒಳ್ಳೆಯದು. ನಮ್ಮ ಹಿಂದೂ ಸಂಸ್ಕೃತಿನೇ ಹಾಗೆ ತಾನೆ. ಹೇಗೆ ಬೇಕಾದ್ರೆ ನಾವು ಬದುಕಲಿಕ್ಕೆ ನಮ್ಮನ್ನು ಕಲ್ ಕಲಿಸುತ್ತೆ ಅದು. ಏಕಾದಶಿ ಆಗಲಿ, ದ್ವಾದಶಿ ಆಗಲಿ, ಇವತ್ತಿನ ನೋಡಿ ಧನುರ್ಮಾಸ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಬೇಗ ಪೂಜೆ ನಡೆಯುತ್ತೆ ಇಲ್ಲಿ ದೇವಸ್ಥಾನಗಳಲ್ಲಿ. ಕೃಷ್ಣ ಮಠದಲ್ಲಿ ಅಂತೂ ಬೆಳಗ್ಗೆ ಬೇಗನೆ ಊಟ ಕೂಡ ಇರುತ್ತೆ. ತುಂಬಾ ಹೆಲ್ತಿಗೆ ಒಳ್ಳೆಯದು ಈ ಥರ ಮಾಡೋದ್ರಿಂದ. ಒಂದೇ ಥರ ಒಂದೇದಕ್ಕೆ ನಾವು ಅಂಟ್ಕೊಂಡಿದ್ರೆ ನಮಗೆ ತುಂಬ ಕಷ್ಟ ಆಗಿಬಿಡತ್ತೆ. ನೋಡಿ, ದೋಸೆ ಎಲ್ಲ ರೆಡಿ ಆಯಿತು. ತುಂಬ ತೆಳು ಬರುತ್ತೆ ನೋಡಿ ದೋಸೆ ಮತ್ತು ಬಾಳೆ ದಿಂಡಿನ ಸಾಂಬಾರು ಜೊತೆ ರೆಡಿ ಅಡಿಗೆ. ಆನಂತರ ಪೂರಿ ಮತ್ತು ನಾನು ದಾಲ್ ಮಾಡಿದ್ದೆ. ನೀವು ನೋಡ್ಬೋದು ಪೂರಿನ ಹೇಗೆ ಕಲಸೋದು ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಓಂಕಾಳು, ಓಂಕಾಳು ಅಂದರೆ ಅಜ್ವೈನ್ ಅಂತ ಹೇಳ್ತಾರೆ, ಅದನ್ನ ಕೈಯಲ್ಲಿ ತಿಕ್ಕಿ ಹಾಕಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ನೀಟಾಗಿ ಕಲಸಿಟ್ಟು ಬಿಡಿ.
ಆ ನಂತರ ಬೇಕಾದಷ್ಟು ನೀರು ಹಾಕಿ ಗಟ್ಟಿ ಪೂರಿ ಆಗುವ ಪೂರಿಗೆ ಆಗುವ ಹಾಗೆ ಅದನ್ನ ಹಿಟ್ಟು ಲಟ್ಟಿಸ್ಕೊಳ್ಳಿ. ನಿಮಗೆ ತುಂಬ ಕ್ರಿಸ್ಪಾಗಿ ಬರಬೇಕು ಅಂದ್ರೆ ಸ್ವಲ್ಪ ನೀರು ಕಡಿಮೆ ಹಾಕಿ, ಸ್ವಲ್ಪ ಸ್ಮೂತ್ ಇದ್ದರೂ ಪರವಾಗಿಲ್ಲ ಅಂತ ಅನ್ನೋರು ನಾರ್ಮಲಾಗಿ ಚಪಾತಿಗಿಂತ ಸ್ವಲ್ಪ ಗಟ್ಟಿ ಅದನ್ನ ಕಲಿಸ್ಕೊಳ್ಳಿ. ನೋಡಿ, ನೀಟಾಗಿ ಕಲಿಸ್ಕೊಳ್ಳಿ, ತುಂಬ ಚೆಂದಾಗತ್ತೆ. ಎಣ್ಣೆ ಹಾಕೋದನ್ನು ಮರಿಬೇಡಿ, ಆವಾಗ ಎಣ್ಣೆ ಕುಡಿಯೋದು ಸ್ವಲ್ಪ ಕಡಿಮೆ ಆಗುತ್ತೆ. ಎಣ್ಣೆಯಲ್ಲಿ ಕಾಯಿ ಕಾಯಿಸ್ಬೇಕ್ರಿ, ನೀವು ನೋಡ್ಬೋದು. ಆನಂತರ ಈ ಕಡೆಯಿಂದ ನೋಡಿ, ಮೊಸರು ತೊಳೆಯೋಕ್ಕೆ ಕೆನೆ ತೆಗೆದಿಟ್ಟಿರ್ತೀನಲ್ಲ, ಎಷ್ಟು ಪಕ್ಕ ಬೆಣ್ಣೆ ಬರುತ್ತೆ ಅಂತ ನೀವು ಕಾಣ್ಬೋದು. ನಿಮಗೆ ಬೇಕಂದರೆ ಹೇಳಿ, ನಾನು ಡೀಟೇಲಾಗಿ ಇನ್ನೊಂದು ಸಲ ವೀಡಿಯೋ ಮಾಡ್ತೀನಿ. ಕೆನೆ ತೆಗೆದು ಬೆಣ್ಣೆ ಮಾಡೋದನ್ನು ಕಲ್ತ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಬೆಣ್ಣೆ ಕೂಡ. ಮನೆದು ತುಪ್ಪ ತಿನ್ನಲಿಕ್ಕೆ ತುಂಬ ಖುಷಿಯಾಗತ್ತೆ. ನಾನು ಪದೇ ಪದೇ ತೋರಿಸೋ ಉದ್ದೇಶ ಯಾಕಂದರೆ ನೀವು ಎಲ್ಲರೂ ಇದನ್ನ ಮಾಡಿ ಎಷ್ಟು ಸುಲಭವಾಗಿ ಅಷ್ಟು ಕೆಲಸದ ಮಧ್ಯೆ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ನಿಮ್ಗೆ ಕಾಣ್ಬೋದು. ನೀವು ಬೆಣ್ಣೆ ತೆಗೆಯೋದನ್ನು ಯಾರೂ ಮಿಸ್ ಮಾಡಬೇಡಿ. ನಂದಿನಿ ಪ್ಯಾಕೆಟ್ ಹಾಲಲ್ಲೂ ಬೆಣ್ಣೆ ಬರುತ್ತೆ, ಸ್ವಲ್ಪ ಕೆನೆ ತೆಗೆದಿಟ್ಟು ತೆಗೆದಿಟ್ಟು ನೀವು ಮಾಡ್ಬೋದು. ನೋಡಿ ಎಷ್ಟು ನಾ ಒಂದು ಎರಡರಿಂದ ಹಾರ್ಡ್ಲಿ ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ಇದಕ್ಕೆ ಬೇಕಾಗುವಂಥದ್ದು. ಈಗ ಚಳಿಗಾಲ ಆದ ಕಾರಣ ಬೆಣ್ಣೆ ತುಂಬ ಬರುತ್ತೆ. ಅದನ್ನ ತೆಗೆದಿಟ್ಟು ಅದು ಎರಡು ಮೂರು ಸಲ ತೊಳೆದು ಅದನ್ನ ದೇವ್ರಿಗೆ ಇಡ್ತೀವಿ ನಾವು ಮನೆಯಲ್ಲಿ. ಸ್ವಲ್ಪ ನೀರು ಹಾಕಿ ಅದಕ್ಕೆ ವಾಪಸ್ ಹಾಕ್ಕೊಂಡ್ಬಿಡಿ. ಈ ಮಜ್ಜಿಗೆನ ಎಸಿಬೇಡಿ, ಅದಕ್ಕೆ ಮ ಇದು ಉಪ್ಪು ಹಾಕಿ ಕುಡಿಯೋಕ್ಕೆ ತುಂಬ ಚೆನ್ನಾಗಾಗತ್ತೆ. ಎರಡು ಮೂರು ಸಲ ತೊಳೆದು ಹಾಕ್ಕೊಂಡ್ರೆ ಬೆಣ್ಣೆ ರೆಡಿ ಆಗಿಬಿಡ್ತು ದೇವ್ರಿಗೆ ಇಡಲಿಕ್ಕೆ. ಆನಂತರ ನಾವೀಗ ಅದಕ್ಕೊಂದು ದಾಲ್ ಮಾಡೋಣ. ಫಸ್ಟ್ ನೋಡಿ, ಪಕ್ಕದಲ್ಲಿ ಹೆಸರು ಬೇಳೆನ ಬೇಕಾದಷ್ಟು ಬೇಯಕ್ಕಿಟ್ಬಿಡಿ, ಅರಿಶಿನ ಮತ್ತು ಸ್ವಲ್ಪ ತುಪ್ಪ ಹಾಕಿ. ಒಗ್ಗರಣೆಗೆ ಎಣ್ಣೆ, ಉದ್ದಿನಬೇಳೆ, ಸಾಸಿವೆ, ಆಮೇಲೆ ಕಾಯಿ ಮೆಣಸು, ಶುಂಠಿ, ಇಂಗು, ಕರಿಬೇವಿನ ಸೊಪ್ಪು ಇಷ್ಟು ಹಾಕಿ ಅದನ್ನ ಚಟಪಟ ಅಂತ ಅಂದ ನಂತರ ಅದಕ್ಕೆ ಆಲೂಗಡ್ಡೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ಈ ಥರ ಮಾಡಿ ನೋಡಿ. ಇದಕ್ಕೆ ನೀವು ಬೇಕಾದ ನೋಡಿ, ಈಗ ಬೆಂದ ನಂತರ ನಾವು ಮಸಾಲೆ ಹಾಕುವಾಗ ತೋರಿಸ್ತೇನೆ. ನಿಮಗೆ ಯಾವುದು ಪುಡಿ ಬೇಕಂದ್ರೂ ನಾವು ಹಾಕೋಬೋದು, ಎಲ್ಲನೂ ಹಾಕೋಬೇಕು ಅಂತ ಯಾವುದೇ ರೂಲ್ಸ್ ಇಲ್ಲ ಇದರಲ್ಲಿ. ನೋಡಿ, ಸ್ವಲ್ಪ ಇಂಗು ಹಾಕೋದನ್ನು ಮಾತ್ರ ಮರಿಬೇಡಿ. ಎರಡೂ ಅಂದರೆ ಬಟಾಟೆ ಅಥವಾ ಆಲೂಗಡ್ಡೆ ಮತ್ತು ಬೇಳೆ ಎರಡೂ ಗ್ಯಾಸ್ ಆಗೋ ಕಾರಣ ಸ್ವಲ್ಪ ಇಂಗು ಹಾಕೋದನ್ನು ಮರಿಬೇಡಿ. ಅದು ಆಗಿದ ತಕ್ಷಣ ಅರ್ಧ ಬೆಂದ ಬೇಳೆನ ಅದಕ್ಕೆ ಹಾಕಿ ಒಟ್ಟಿಗೆ ಬೇಯಿಸ್ಕೊಳ್ಳಿ. ಇದಕ್ಕೆ ನೀವು ಸರ್ವ್ ಮಾಡುವಾಗ ನಿಂಬೆಹಣ್ಣು ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳಿ. ನೋಡಿ, ಉಪ್ಪು ಮತ್ತು ಸ್ವಲ್ಪ ಬೆಲ್ಲ, ಬೆಲ್ಲ ಬೇಡ ಅಂದರೆ ಸ್ಕಿಪ್ ಮಾಡಿ. ನಾನು ಕಲಸನ್ನದ ಮಿಕ್ಸು ಅನ್ನಲ್ಲ, ಅದನ್ನೇ ಸ್ವಲ್ಪ ಹಾಕಿದೆ ನೋಡ್ಬೋದು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅದು ಬೆಂದ ನಂತರ ಅದನ್ನ ಹಾಕ್ಕೊಳ್ಳಿ. ನಾನು ಅದರ ಮಧ್ಯೆ ಪೂರಿ ಮಾಡಲಿಕ್ಕೆ ಬಂದೆ. ಪೂರಿ ನೋಡಿ ಈ ಥರ ಉದ್ದಕ್ಕೆ ಅದನ್ನ ಇದು ಮಾಡಿಬಿಟ್ಟು ಚಕ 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 ಅಂತ ಉಂಡೆ ಮಾಡಲಿಕ್ಕೆ ಆಗುತ್ತೆ ನೋಡಿ ಈ ಥರ ಮಾಡಿದರೆ. ಆಮೇಲೆ ಲಟ್ಟಿಸ್ಕೊಂಡು ಇಟ್ಕೊಂಡು ಚಕ ಚಕ ಅಂತ one by one by one ನಾವು ಅದನ್ನ ಎಣ್ಣೆಯಲ್ಲಿ ಕರ್ಕೋಬೋದು.
ತುಂಬ ಫಾಸ್ಟ್ ಫಾರ್ವರ್ಡ್ ತೋರಿಸ್ತೀನಿ, ತುಂಬ ವೀಡಿಯೋ ಲೆಂತಿಯಾಗಿ ಬರುತ್ತೆ ಅಂತಂದ್ಬಿಟ್ಟು. ನೋಡಿ, ಇದ ನಂತರ ನೋಡಿ ನಾನು ಒಲೆಯಲ್ಲಿ ದೇವರಿಗೆ ನಿನ್ನೆ ಚೌತಿ, ನಿನ್ನೆದ್ದು ಅಡಿಗೆ ಇದು, ನಿನ್ನೆ ಚೌತಿ ತಾನೇ, ದೇವರಿಗೆ ಇದನ್ನೆಲ್ಲ ಇಟ್ಟಿದ್ದೆ ನಾನು. ನೈವೇದ್ಯನ ಪಕ್ಕದಲ್ಲಿ ಕಾಣ್ಬೋದು ನೀವು. ಆಮೇಲೆ ದಾಲನ್ನು ನಾನು ದೇವರಿಗೆ ಇಟ್ಟಿಲ್ಲ, ಯಾಕಂದರೆ ನಾನು ಆ ಕಲಸನದ ಮಿಕ್ಸ್ ಹಾಕಿದ ಕಾರಣ ನಾನು ತುಂಬ ಸಲ ಯೂಸ್ ಮಾಡಿದೆ. ಆ ಥರ ಆದರೆ ನಾನು ದೇವರಿಗೆ ಇಡೋದಿಲ್ಲ, ಪ್ಲೇನ್ ದಾಲ್ ಆದರೆ ನಾನು ದೇವರಿಗೆ ಇಡ್ತೀನಿ. ನೋಡಿ, ಈ ಥರ ಎಲ್ಲನೂ ಪೂರಿನ ಕಾಯಿಸ್ಕೊಂಡು ಇಟ್ಕೊಳ್ಳಿ. ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ನೋಡ್ಬೋದು ನೀವು. ಪೂರಿ ಸ್ವಲ್ಪ ನೀರು ಜಾಸ್ತಿ ಹಾಕಿ ನೆನೆಸಿಟ್ಟು ನೋಡಿ ಎಷ್ಟು ಸ್ಮೂತಾಗಿ ಬರುತ್ತೆ. ಬಿಸಿ ಬಿಸಿ ತಿನ್ನಲಿಕ್ಕೆ ತುಂಬ ಚೆಂದಾಗುತ್ತೆ. ಹೇಗಾಯಿತು ಅಂತ ಹೇಳಿ ಈ ಲಾಂಗ್ ವೀಡಿಯೋ ಫ್ರೆಂಡ್ಸ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ತುಂಬ ಜನ ಸಬ್ಸ್ಕ್ರೈಬ್ ಮಾಡೋದು ನೋಡ್ತಾ ಇದ್ದೀರಾ. Thank.